ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಆರೋಗ್ಯಕರ pumpkin halwa ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಕುಂಬಳಕಾಯಿಯಲ್ಲಿ ಸುಮಾರು ರೆಸಿಪಿ ಮಾಡಬಹುದು, ಆದರೆ ಕಡಿಮೆ ಸಮಯದಲ್ಲಿ ಬೇಗ ಮಾಡುವಂಥ ರೆಸಿಪಿ pumpkin halwa. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನಿಲ್ಲಿ ಒಂದು ಕುಂಬಳಕಾಯಿ ತಗೊಂಡು ಕಟ್ ಮಾಡಿ ಬೀಜ ಎಲ್ಲ ತೆಗೆದು ಸಿಪ್ಪೆ ಕೂಡ ತೆಗಿತಾ ಇದ್ದೀನಿ. ಕುಂಬಳಕಾಯಿಯಿಂದ ಮಾಡಿರೋ ಪದಾರ್ಥ ತಿನ್ನೋದ್ರಿಂದ ಚಳಿಗಾಲದಲ್ಲಿ ಕಾಣಿಸುವಂಥ ಕೆಮ್ಮು, ಶೀತ ಮತ್ತು ಕ್ಲೈಮೇಟ್ ಚೇಂಜಿಂದ ಆಗುವ ಸಮಸ್ಯೆಗಳೆಲ್ಲ ಮುಕ್ತಿ ಸಿಗುತ್ತೆ. ಸಿಪ್ಪೆ ತೆಗೆಯುವಾಗ ಹುಷಾರಾಗಿ ತೆಗಿಬೇಕು. ನೋಡಿ, ಈ ರೀತಿ ಸ್ವಲ್ಪ ಉದ್ದುದ್ದಾಗಿ ಕುಂಬಳಕಾಯಿನ ತುರಿಬೇಕು. 2 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ತುರಿದಿರೋ ಕುಂಬಳಕಾಯಿ ಹಾಕೋಣ. ತುರಿದಿರೋ ಕುಂಬಳಕಾಯಿನ ಟೋಟಲ್ ಆಗಿ 3 ಬೌಲ್ ಹಾಕ್ತಾ ಇದ್ದೀನಿ. ಇದನ್ನು 10 ನಿಮಿಷ ಮಿಕ್ಸ್ ಮಾಡ್ತಾ ಮಾಡ್ತಾ ಬೇಯಿಸಿ ಕುಂಬಳಕಾಯಿ ಶ್ರಿಂಕ್ ಆಗಿ ಅರ್ಧದಷ್ಟಾಗತ್ತೆ. ಕುಂಬಳಕಾಯಲ್ಲಿ ಕಬ್ಬಿಣಾಂಶ ಹೆಚ್ಚಾಗಿರೋದ್ರಿಂದ ರಕ್ತಹೀನತೆ ಸಮಸ್ಯೆಯನ್ನು ಕೂಡ ನಿವಾರಿಸುತ್ತೆ. ಸ್ಕಿನ್ ಹೆಲ್ತ್ಗೂ ಕೂಡ ತುಂಬಾನೇ ಒಳ್ಳೆಯದು. ಕುಂಬಳಕಾಯಿಯಲ್ಲಿ ನಾರಿನಂಶ ಹೆಚ್ಚಿರೋದ್ರಿಂದ ಇದರಲ್ಲಿರೋ ಫೈಬರಿಂದ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಕುಂಬಳಕಾಯಿ ಇವಾಗ ಅರ್ಧದಷ್ಟಾಗಿದೆ. ಮತ್ತೊಂದು ಕಡೆ ಒಂದು ಬೌಲ್ ಬೆಲ್ಲ ಹಾಕಿ ಅದಕ್ಕೆ 2 ಟೇಬಲ್ ಸ್ಪೂನ್ ನೀರು ಹಾಕಿ ಬೆಲ್ಲ ಕರಗಿಸೋಣ. ಬೆಲ್ಲ ಡೈರೆಕ್ಟಾಗಿ ಕುಂಬಳಕಾಯಿಗೆ ಹಾಕ್ಕೊಳ್ಬೋದು. ಬೆಲ್ಲದಲ್ಲಿ ಸ್ವಲ್ಪ ಕಡ್ಡಿ ಅದೆಲ್ಲ ಇರುತ್ತೆ ಅಂತ ಕರಗಿಸಿ ಸೋಸ್ಬಿಟ್ಟು ಹಾಕ್ತಾ ಇದ್ದೀನಿ. ಬೆಲ್ಲ ಪೂರ್ತಿ ಕರಗಿದ ನಂತರ ಕರಗಿರೋ ಬೆಲ್ಲನ ಕುಂಬಳಕಾಯಿಗೆ ಹಾಕೋಣ. ಇವಾಗ ಇದನ್ನ ಮತ್ತೆ 10 ನಿಮಿಷ ಬೇಯಿಸಬೇಕು. ನೀರಿನ ಅಂಶ ಹೋಗಿ ಹಲ್ವಾ ಕನ್ಸಿಸ್ಟೆನ್ಸಿ ಬರೋವರೆಗೂ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ನೀರಿನ ಅಂಶ ಎಲ್ಲ ಕಡಿಮೆ ಆಗಿ ಹಲ್ವಾ ಕನ್ಸಿಸ್ಟೆನ್ಸಿ ಬಂದಿದೆ. ಇದನ್ನ 15 ಡೇಸ್ವರೆಗೂ ಇಟ್ಕೊಂಡ್ಬಿಟ್ಟು ತಿನ್ಬಹುದು, ಇದೇನು ಕೆಡೋದು ಇಲ್ಲ. ಇವಾಗ ಇದಕ್ಕೆ ತುಪ್ಪದಲ್ಲಿ ಹುರಿದಿರೋ ಗೋಡಂಬಿ, ದ್ರಾಕ್ಷಿ ಮತ್ತೆ ನಾನಿಲ್ಲಿ ಗಸಗಸೆ ಕೂಡ ಹಾಕ್ತಾ ಇದ್ದೀನಿ. ಇದೆಲ್ಲ ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿ. ಇವಾಗ ರುಚಿ ರುಚಿಯಾದ ಆರೋಗ್ಯಕರ ಕುಂಬಳಕಾಯಿ ಹಲ್ವಾ ಸವಿಯಲು ಸಿದ್ಧ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಮೊದಲು ವಿಡಿಯೋ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡೋದ್ರ ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.